ನನ್ಗೆ ಒಂದಿಷ್ಟು ಜಿ ಎಸ್ ಪಿ ಮುಖಂಡರು ಕರ್ಕೊಂಡು ಹೋದ್ರು. ಜಿ ಎಸ್ ಪಿ ಮುಖಂಡರು ಕರ್ಕ ನಾನು ಸಮಯ ಸಂದರ್ಭ ಬಂದಾಗೆ ಅವರು ಅವ್ರ ಹೆಸರು ಹೇಳ್ತೀನಿ, ಅವ್ರ ಮುಂದೆ ಕೂರಿಸ್ಕೊಂಡು ಪತ್ರಿಕೆ ಪತ್ರಿಕಾಗೋಷ್ಠಿ ಮಾಡ್ತೀನಿ. ಕರ್ಕೊಂಡು ಹೋಗಿದ್ದು ಒಂದೇ ಕಾರಣಕ್ಕೆ, ಅವ್ರಿಗೆ ಫೋನ್ ಮಾಡಿ ಧಮಕಿ ಹಾಕ್ತಾರೆ, ನೀನ್ ಹೆಂಗೆ ದಂಧೆ ಮಾಡ್ತೇನೆ ನಾನು ನೋಡ್ತೆ. ಜಿ ಎಸ್ ಪಿ ಸಮಾಜದವರು ಸೌಮ್ಯರು, ಅವರು ವ್ಯವಹಾರ ಜ್ಞಾನ ಇದ್ದು ವ್ಯವಹಾರದಲ್ಲಿ ಬಹಳ ಮುಂದೆ ಹೋದಂತವ್ರು. ಅವ್ರಿಗೆ ಈ ರೀತಿ ಬೆದರಿಕೆ ಹಾಕೋದಿದೆಲ್ಲ ಇದು ನಾಚಿಕೆಗೇಡು ಕೆಲಸ. ನಿಮ್ ಉದ್ಯೋಗ ಹೆಂಗ್ ನಿಲ್ಸ್ಬೇಕು ಅಂತ ನಂಗೆ ಗೊತ್ತದೆ. ಮತ್ತೊಂದ್ ಕಡೆ ಎಸ್ ಡಿ ಎಂ ಸಿ ಇದು ನಮ್ಮ ಒಂದು ಶಾಲಾ ಕಾರ್ಯಕ್ರಮದಲ್ಲಿ ವಾರ್ಷಿಕೋತ್ಸವ,
ಬಿಜೆಪಿ.
ಅದ್ ಸಮಯ ಸಂದರ್ಭ ಬಂದಾಗ ನಾನೆಲ್ಲ ಬಿಟ್ಟು ಬಿಚ್ಚಿ ಹೇಳ್ತೀನಿ, ಅಂಕಿ ಯಾರ್ಯಾರು ಅಂತ ಹೆಸರಿಡದೆ ಹೇಳ್ತೀನಿ. ಮತ್ತೆ ಈ ಶಾಲಾ ಕಾರ್ಯಕ್ರಮದಲ್ಲಿ ನನ್ನನ್ನ ಗೆಸ್ಟ್ ಹಾಕೋದಕ್ಕೆ ರಂಪಾಟ ಮಾಡಿದ್ದಾರೆ. ಹಳೆ ವಿದ್ಯಾರ್ಥಿ ಸಂಘದ ಅಧ್ಯಕ್ಷಗೆ ಬಾಯಿಗೆ ಬಂದಂಗೆ ಮಾತಾಡಿದ್ದಾರೆ. ದಿನಕರ್ ಶೆಟ್ಟಿ, ನಿಮ್ಗೆ ಒಂದು, ನೀವು ಇಷ್ಟು ವರ್ಷ ಶಾಸಕರಾಗಿದ್ದವ್ರು ಒಂದು ಚೂರಾದ್ರೂ ನಿಮ್ಗೆ ಆ ಮಾತಿನಲ್ಲಿ ಹಿಡ್ತಾ ಇದೆಯಾ? ಸಮುದಾಯದತ್ತ ಶಾಲೆ ಅನ್ನೋದು ಇಡೀ ಸರ್ಕಾರ ಒಪ್ಕೊಂಡು ಸಮುದಾಯದ ಮುಖಾಂತರ ಶಾಲೆಯನ್ನ ತಗೊಂಡು ಹೋಗ್ತಾ ಇದೆ. ವಾರ್ಷಿಕೋತ್ಸವ ಕಾರ್ಯಕ್ರಮಕ್ಕೆ ಯಾವುದೇ ಸರ್ಕಾರದ ಅನುದಾನ ಇಲ್ಲ. ನಮ್ಮಲ್ಲಿಯ ಶಿಕ್ಷಕರು, ಅಲ್ಲಿ ಎಸ್ ಡಿ ಎಂ ಸಿ ಅವರು, ಎಲ್ಲ ಸ್ಥಳೀಯರು ಸೇರಿ ಪಕ್ಷಾತೀತವಾಗಿ ಎಲ್ಲರನ್ನು ಕರೆದಿ, ದಾನಿಗಳನ್ನು ಕರೆದಿ ವಾರ್ಷಿಕೋತ್ಸವ ಮಾಡುವಂತದ್ದು ಸರ್ವೇ ಸಾಮಾನ್ಯ. ಅಲ್ಲಿ ಹೋಗಿ ನಿಮ್ಮ ಮರ್ಯಾದೆ ಇಲ್ದಿದ್ದು ಮಾತಾಡ್ತಿರಲ್ಲ, ನಿಮ್ಮ ಘನತೆಗೆ ಶೋಭೆ ತರ್ತದೆ, ನಿಮ್ಮ ಸ್ಥಾನಕ್ಕೆ ಶೋಭೆ ತರ್ತದೆ. ಕೆಲವೊಂದ್ ಕಡೆ ಕೆಲವೊಂದು ಪಂಚಾಯತ್ಗೆ ಲೆಟರ್ ಬರ್ದಿ, ಇ ಒ ಮುಖಾಂತರ ಲೆಟರ್ ಬರ್ದಿ, ನೀವೆಲ್ಲ ಯಾವ್ಯಾವ ಅನುದಾನ ಎಲ್ಲೆಲ್ಲಿದೆ ಅದನ್ನೆಲ್ಲ ನೀವು ಓಪನ್ ಆಗಿ ಬ ಇದ್ ಮಾಡಿ ಅದ್ರ ಬಗ್ಗೆ ತನಿಖೆ ಮಾಡ್ತೀನಿ ಎಲ್ಲ ಹೇಳ್ತಾರೆ. ತನಿಖೆ ಮಾಡ್ಸಕ್ ನಮಗೂ ಗೊತ್ತಿದೆ. M L A M L A ಶಾಸಕರ ಅಭಿವೃದ್ಧಿ ಏನು ಫಂಡ್ ಇದೆ ಅದ್ರದ್ದು ತನಿಖೆ ಮಾಡಿಸುವಂತದ್ದು ನಮಗೂ ಗೊತ್ತಿದೆ. ಮತ್ತೆ ನೀವು ಪ್ರೆಸ್ ಮೀಟ್ ಅಲ್ಲಿ ಲಾಸ್ಟ್ ಟೈಮ್ ಏನ್ ಹೇಳಿದ್ರಿ, ನಾನ್ ಯಾಕೆ ಸುಮ್ನೆ ಉಳ್ದೆ ಅಂದ್ರೆ, ಯಾಕೆ ನೀವೊಂದ್ ಮಾತು ಹೇಳಿದ್ರಿ ಮತ್ತೆ ಮುಂದೆ ಇದ್ರ ವರ್ಷದ್ ಬೇಡ ಅಂತ. ನಾನ್ ಹೆದರ್ಕೊಂಡು ಸುಮ್ನಿದ್ದದ್ದಲ್ಲ. ಒಂದ್ ಮಾತೇನ್ ಹೇಳಿದ್ರಿ, ಸೂರಜ್ ಕಾಂಗ್ರೆಸ್ ಹೋಗ್ತಾನಂತ. ಅಂದ್ರೆ ನಾನು ಈ ಮ ದಿನಕರ್ ಶೆಟ್ಟಿ ಮನಸ್ಥಿತಿ ಅವ್ರದ್ದು ಹೆಂಗಿದೆ ಅಂದ್ರೆ ಒಡೆದಾಳು ನೀತಿಯನ್ನೇ ಮಾಡ್ತಾ ಇದ್ದಾರೆ. ನಮ್ಮ ಕಾರ್ಯಕರ್ತರಿಗೆ ದಿಕ್ಕು ತಪ್ಸಕ್ಕೆ ಇವ್ನು ಕಾಂಗ್ರೆಸ್ಗೆ ಹೋಗ್ತಾನೆ ಅಂತಾರೆ.
ನನ್ನ ಮಿತ್ರರು ಒಂದ್ ಹೇಳಕ್ ಬಯಸ್ತೀನಿ, ನೀವು ನೀವು ಹೇಳಿದ ದೇವ್ರ ಹತ್ರ ಮುಂದೋಗಿ ನಿಲ್ಲೋಣ. ನೀವ್ ಯಾವ ದೇವ್ರಿಗೆ ಹೇಳ್ತೀರಿ ಬರ್ತೀನಿ, ನಾನು ನಾನು ನಿಲ್ತೀನಿ, ನೀವು ನಿಲ್ರಿ. ನಾನ್ ಹೇಳ್ತೀನಿ ನನ್ನ ರಾಜಕೀಯ ಜೀವನ ಕುಮಾರಸ್ವಾಮಿ ಅವ್ರ ಜೊತೆಗೆ ಮಾಡ್ತೀನಿ ಅಂತ. ನೀವು ಈಗ ಮುಂದೆ ಬರೋ ಇಪ್ಪತ್ತು ಇಪ್ಪತ್ತೆಂಟರ ಚುನಾವಣೆ ಬಿಜೆಪಿಲಿ ಇರ್ತೀರಿ ಅಂತ ಸ್ಪಷ್ಟವಾಗಿ ಒಂದು ದೇವ್ರ ಮುಂದೆ ಹೇಳಿ ನೋಡೋಣ. ನೀವು ಕಾಂಗ್ರೆಸ್ ಬಾಗಿಲಕ್ಕೆ ತಟ್ಟು ಬಿಟ್ಟು ಮತ್ ನನಗ ಅದ್ರದ್ದು ಗುಬೆ ಕೂರ್ಸಕ್ ಹೊರಟಿದ್ದೀರಾ. ಮಾತಾಡೋದು ಸ್ವಲ್ಪ ಹಿಡ್ತಾ ಇರ್ಲಿ. ನಿಮ್ ನೀವು ಅಭಿವೃದ್ಧಿ ಬಗ್ಗೆ ಹೋಗ್ತೀನಿ ಅಂದಿದ್ರೆ ಅದನ್ನ ಮಾಡ್ಕೊಳ್ಳಿ. ದೇವರೊಂದು ಅವಕಾಶ ಕೊಟ್ಟಿದ್ದನ್ನ ಅದ್ ಮಾಡುವಂಥದ್ದು ನೀವು ಮಾಡ್ಕೊಳ್ಳಿ. ಅದು ಬಿಟ್ಟು ನಮ್ಮ ಕಾರ್ಯಕರ್ತರಿಗೆ ತೊಂದರೆ ಕೊಟ್ರಿ ಅಂದ್ರೆ ಹುಷಾರ್. ನನ್ನ ಲೀಡರ್ಸ್ಗೆ, ನನ್ನ ಕಾರ್ಯಕರ್ತರಿಗೆ ಯಾವ ತೊಂದರೆ ಆದ್ರೂ ನಾವು ಸಹಿಸ್ಕೊಳಲ್ಲ. ನಾವು ನಿಮ್ ಬಗ್ಗೆ ಮಾತಾಡೋದಕ್ಕೆ ಆರಂಭ ಮಾಡ್ಬೇಕಾಗ್ತದೆ. ಸ್ವಲ್ಪ ಯೋಚನೆ ಮಾಡಿ ಮಾತಾಡಿ. ನಾನು ಮತ್ ಮುಂದಿನ ದಿನದಲ್ಲಿ ಈ ಪತ್ರಿಕೆ ಏನು ಪತ್ರಿಕಾಗೋಷ್ಠಿಯನ್ನು ಮುಂದುವರ್ಸೋದಿಲ್ಲ. ನೀವ್ ಹೇಳಿದ್ರಲ್ಲ ನಾನ್ ಮತ್ತೆ ಮುಂದುವರ್ಸೋದಿಲ್ಲ ಅಂತ ನೀವು ಕೆಲವೊಂದು ಮಾತಾಡಿದ್ರಲ್ಲ, ಅದಕ್ಕಾಗಿ ನಾನು ಒಂದಿಷ್ಟು ಮಾತಾಡ್ಕೊಂಡು ಮುಂದುವರ್ಸೋದಿಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಮತ್ತೊಂದು ನೀವು ಹೇಳಿಕೆ ಕೊಟ್ಟಿದ್ರಿ, ಅವ್ರ ಹೆಂಡತಿ ಏನ್ ಕಮಿಷನ್ ತಗೊಂಡಿಲ್ವಾ ಅಂತ. ಬರ್ರಿ, ಅದ್ರ ಬಗ್ಗೆ ಚರ್ಚೆ ಮಾಡೋಣ. ಲೀಸ್ಟೇ ತಗೊಬರ್ತೀನಿ. ನನ್ನ ಹೆಂಡತಿ ಆಯ್ಕೆ ಆದಾಗ ಯಾರ್ಯಾರಿಗೆ ನನ್ ಕೆಲಸ ಕೊಟ್ಟೆ ಅಂತ ತಗೊಬರ್ತೀನಿ. ನೀವು ಏನ್ ಇಷ್ಟು ವರ್ಷ ಎಂ ಎಲ್ ಎ ಇದ್ರಲ್ಲ, ನಾ ನಿಮ್ ಲಿಸ್ಟ್ ತಕೊಬರ್ರಿ, ಯಾರ್ಯಾರಿಗೆ ನೀವು ಕೊಟ್ಟಿದ್ದೀರಿ, ಕೆಲಸ ಕೊಟ್ಟಿದ್ದೀರಿ ಅಂತ. ಬಿಜೆಪಿ ಕಾರ್ಯಕರ್ತರು ಲೀಡರ್ಸೇ ಕಂಗಾಲಾಗ್ಬಿಡ್ತಾರೆ ಅವ್ರು ಕೆಲವೊಬ್ರು ಕೆಲಸ ಕೊಟ್ಟದ್ ನೋಡಿ. ಯಾವ ಆಧಾರ ಕೆಲವೊಬ್ರು ಕೊಟ್ರು ಅಂತ ಅವ್ರು ಹೇಳ್ಬೇಕು. ಕಮಿಷನ್ ಆಧಾರಕ್ಕ ಯಾವ ಆಧಾರಕ್ಕ ಅವ್ರು ಹೇಳ್ಬೇಕು. ಮತ್ತ ಅವ್ರು ಮಾಡ್ಕೊಂಡು ನಮ್ಮ ಮೇಲೆ ತೋರಿಸ್ತಾರೆ. ನನ್ನ ಕಾರ್ಯಕರ್ತರಿಗೆ ಕೊಟ್ಟಿದ್ದೀನಿ, ಕಾರ್ಯಕರ್ತರು ಕಾರ್ಯಕರ್ತರು ಪಕ್ಷದ ಬೆಳವಣಿಗೆಗೆ ಒಂದಿಷ್ಟು ಖರ್ಚು ಮಾಡ್ಕೊಂಡಿರ್ಬೋದು. ನಾನು ರಾಜಕೀಯಕ್ಕೆ ಬಂದದ್ದು ಯಾವ ಕಾರಣಕ್ಕೂ ದುಡ್ಡು ಮಾಡೋದಕ್ಕಲ್ಲ. ನಾ ದುಡ್ಡೇ ಮಾಡ್ಕೊಂಡು ರಾಜಕಾರಣ ಮಾಡ್ಬೇಕಾದ, ರಾಜಕಾರಣದಿಂದ ದುಡ್ಡು ಮಾಡ್ಬೇಕಾದ ಅನಿವಾರ್ಯನೂ ನಂಗಿಲ್ಲ. ನಂದೇ ಆದ ತಂದೆ ತಾಯಿ ಕೊಟ್ಟಂತ ಉದ್ಯೋಗ ಇದೆ, ನನ್ ಸಾಮರ್ಥ್ಯ ಇದೆ, ನಾನ್ ಸಾಕಷ್ಟು ಅನುಕೂಲ ಮಾಡ್ಕೊಂಡು ಹೋಗ್ತೀನಿ. ಈ ರೀತಿ ಹೇಳಿಕೆ ಕೊಡೋ ಬದಲು ನೀವೇನು ನೀವು ಯಾವ ಕಾಲ ಮೇಲೆ ನಿಂತ್ಕೊಂಡಿದ್ದೀರಿ ಅಂತ ಮೊದಲು ನೋಡ್ಕೊಳ್ಳಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ.
ಕುತೂಹಲಕಾರಿ ಮಾಹಿತಿಗಾಗಿ ಕೂಜಳ್ಳಿ ಟೈಮ್ಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.